ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಡೈಲಿ ರುಟೀನ, ಮನೆ ಒಳಗೆ ಅಡುಗೆ ಏನು ಮಾಡಿರ್ತೀನಿ ಅದನ್ನು ತೋರಿಸಿರ್ತೀನಿ ಡೈಲಿ. ಅದನ್ನೇ ಎಷ್ಟೋ ಜನರು ಅಂದ್ರೆ ನನ್ನ ಫ್ಯಾಮ್ಲಿಯರ್ಸು ಇಷ್ಟಪಡ್ತೀರಿ, ಕಮೆಂಟ್ ಹಾಕ್ತೀರಿ. ಅದಕ್ಕೆ ಯಾವತ್ತೂ ನಾನು ಚಿರಋಣಿ. ಮತ್ತು ನೋಡ್ರಿ, ಹಂಗೆ ನಾನು ಸಿಂಗಲ್ ಲೈನ್ ಹೆಂಗೆ ಬಿಡೋದು, ಎರಡು ಎಳಿ ಹೆಂಗೆ ಹೇಳ್ಕೋತ ಮುಂಜಾನೆ ಮಾತನ್ನು ಹೇಳ್ತೀನಿ ನೋಡ್ರಿ. ಇತರರ ನೋವಲ್ಲಿ ಆನಂದ ಪಡುವವರು, ಇತರರ ಕಷ್ಟಕ್ಕೆ ಸಂತಸ ಪಡುವವರು, ಇತರರ ಏಳ್ಗೆಗೆ ಹೊಟ್ಟೆ ಉರಿದುಕೊಳ್ಳುವವರು, ಇತರರ ವಿನಾಕಾರಣ ದೂಷಿಸುವವರು, ಇತರರ ಬಗ್ಗೆ ಸುಳ್ಳು ಚಾಡಿ ಹೇಳುವವರು, ಇತರರ ಸೋಲಿಗೆ ಸಂಭ್ರಮ ಪಡುವವರು, ಇತರರ ಭೇದ ಭಾವ ಮಾಡುವವರು, ಇತರರ ಹಣದಲ್ಲಿ ಜೀವನ ನಡೆಸುವವರು, ಇತರರಿಗಿಂತ ಮಹಾನ್ ಎಂದು ಮೆರೆಯುವವರು, ಇವರಿಗೆ ಉದ್ಧಾರವಿಲ್ಲ. ನೋಡ್ರಿ, ಎಷ್ಟು ಚಂದ ಅದ, ಎಷ್ಟು ಅರ್ಥಪೂರ್ಣವಾಗ್ಯದ. ಇದನ್ನು ನಾನು ಬರೆದದ್ದು ಅಲ್ಲ, ಇದು ಹಿಂಗೆ ವಾಟ್ಸಪ್ ಒಳಗೆ ಬರ್ತಾವಲ್ಲ, ನೀವು ನೋಡೇ ನೋಡ್ತೀರಿ, ಬಹಳ ಚಂದ ಇರ್ತಾವೆ. ಕೆಲವೊಂದಂತೂ ಓದಿದ್ರೆ ಎಷ್ಟೊಂದು ಅರ್ಥ ಅವಪ್ಪ ಅಂತ ಅನಿಸ್ತಿರ್ತದೆ. ಹಾಗೆ ಇನ್ನೊಂದು, ಹೆದರಿ ಕುಳಿತರೆ ಕುಂತಲ್ಲೇ ನಿಲ್ದಾಣ, ಧೈರ್ಯದಿಂದ ಮುನ್ನುಗ್ಗಿದರೆ ಮುಂದುವರಿಯುವುದು ಪ್ರಯಾಣ. ಲೌಕಿಕ ಜನರ ಮಾತುಗಳಿಗೆ ಅಂಜಿ ಭಕ್ತಿ ಸೇವೆಗೆ ಹಾಕಬಾರದು ಕಡಿವಾಣ. ಎಷ್ಟು ಚಂದದಲ್ರಿ. ಹಾಗೆ ನಾವು ದಿನನಿತ್ಯ ನಮ್ಮ ಕರ್ತವ್ಯವನ್ನು, ನಮ್ಮ ದೇವರು ಇದೇನು ಮಾಡ್ತಿರ್ತೀವೋ ನಾವು ಮಾಡ್ಕೋತ ಹೋಗಬೇಕು ಅಂಥೇಳಿ ಬಹಳ ಚಂದದ ನೋಡ್ರಿ. ಇವತ್ತು ಸಿಂಪಲ್ ಆದ ರಂಗೋಲಿ, ಯಾಕಂದ್ರೆ ಬೆಳಗ್ಗೆ ಮಳಿ ಮತ್ತು ಮಳಿ ಸ್ಟಾಪ್ ಆದಾಗ ರಂಗೋಲಿ, ರಂಗೋಲಿ ಹಾಕಿ ಒಂದು 10-15 ನಿಮಿಷ ಆಗಬೇಕು, ಸ್ಟಾರ್ಟ್ ನೋಡ್ರಿ ಮಳೆ. ಮತ್ತು ರಂಗೋಲಿ ಹಾಕಿದ್ನ್ಯೋ ಇಲ್ವೋ ಅಂತ ಅನಿಸ್ಬಿಡ್ತದ ನೋಡ್ರಿ. ಹಾಕಿ ಒಂದು 10-15 ನಿಮಿಷ ಆಗಿತ್ತು, ಮಳೆ ರಾಯ ಬಂದ್ಬಿಟ್ಟ ನೋಡ್ರಿ. ನೋಡ್ರಿ, ಮಳೆ ಸ್ಟಾರ್ಟ್ ಆಯಿತು. ಹಿಂಗೆ ಸಣ್ಣ ಜಿಟಿ ಜಿಟಿ ಮಳೆ ಏನು ಬರ್ತದಲ್ಲ, ಆ್ಯಕ್ಚುಲಿ ಇದು ಹೊಲಕ್ಕೆ ಬಹಳ ಉಪಯೋಗಕಾರಿ. ಈಗ ಬಿತ್ತಣಿಕೆ ಮಾಡ್ತಾರಲ್ರಿ, ನೆಲ ಫಲವತ್ತಾಗಬೇಕು ಅಂತಂದ್ರೆ ಹಿಂಗೆ ಜಿಟಿ ಜಿಟಿ ಮಳೆ ಬರಬೇಕು ನೋಡ್ರಿ. ರಂಗೋಲಿ ಎಲ್ಲ ಈಗನೂ ಹಾಕಿದ ರಂಗೋಲಿ ಎಲ್ಲ ಸ್ವಚ್ಛ ಆಗ್ಯದ. ಹಂಗೆ ನಿನ್ನೆ ನಾನು ಮತ್ತು ನಮ್ಮ ಮನೆಯವರು ಊಟಕ್ಕೆ ಹೋಗಿದ್ವಿ, ನಮ್ಮ ಮನೆಯವ್ರ ಅತ್ಯಾನ ಮಗನ ಮನೆಗೆ ಅಂತ ಹೇಳಿದ್ದೆ. ಅಲ್ಲಿ ಏನದ, ಜೋಶಿ ಮಾಮ ಅವರು ಬಹಳ ಚಂದ ಹಾಡು ಹಾಡಿದರು, ಅಂಬಾಭವಾನಿ ಹಾಡು. ಹಂಗೆ ನಾನು ಕೂಡ ರೆಕಾರ್ಡ್ ಮಾಡ್ಕೊಂಡು ಬಂದೆ. ಯಾಕಂದ್ರೆ ಎಷ್ಟೋ ಮಂದಿ ಕೇಳ್ತಿರ್ತೀರಿ, ಎಷ್ಟೋ ಮಂದಿ ಕುಲದೇವರು ಅಂಬಾಭವಾನಿ ಇರ್ತಾಳೆ, ಅದಕ್ಕೆ ಹಾಡು ಕೇಳುಣ್ರಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಂ ನಮಸ್ತಸ್ಯೈ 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 ನಮೋ ನಮಃ. ಉಧೋ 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 ತಾಯಿ ಉಧೋ ಉಧೋ ಅಂಬಾಬಾಯಿ ಉಧೋ ಉಧೋ ತಾಯಿ ಉಧೋ ಉಧೋ ತುಳಜಾಭವಾನಿ ಉಧೋ ಉಧೋ ತಾಯಿ ಉಧೋ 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 ಎನ್ನಲು ಉಧೋ ಉಧೋ. ತಮ್ಮನ ಪೊಗಳಲಾಪೆನೆ ಅಮ್ಮ, ಬೊಮ್ಮನ ಪಡೆದಿಹ ಜಗದಮ್ಮ. ತಮ್ಮನ ಪೊಗಳಲಾಪೆನೆ ಅಮ್ಮ, ಬೊಮ್ಮನ ಪಡೆದಿಹ ಜಗದಮ್ಮ. ಸುಮ್ಮನೆ ಹೊಂದಿಹ ಬಾಲಕ ನಿಮ್ಮ, ಸುಮ್ಮನೆ ಹೊಂದಿಹ ಬಾಲಕ ನಿಮ್ಮ, ಜಮ್ಮನ ಸ್ಮರಣೆಗೆ ಬಾರಮ್ಮ. ಉಧೋ ಉಧೋ ತಾಯಿ ಉಧೋ ಉಧೋ, ಉಧೋ ಉಧೋ ತಾಯಿ ಉಧೋ ಉಧೋ, ಅಂಬಾಬಾಯಿ ಉಧೋ ಉಧೋ ತಾಯಿ ಉಧೋ ಉಧೋ, ಅಂಬಾಬಾಯಿ ಉಧೋ ಉಧೋ ತಾಯಿ ಉಧೋ ಉಧೋ. ಚಂದ ವಿವೇಕ ಚೌಡಕಿ ಹಿಡಿದು ಒಂದೇ ನಿಶ್ಚಯ ತಂತಿಯ ಬಿಗಿದು, ಚಂದ ವಿವೇಕ ಚೌಡಕಿ ಹಿಡಿದು ಒಂದೇ ನಿಶ್ಚಯ ತಂತಿಯ ಬಿಗಿದು, ಸುಂದರ ಭಕ್ತಿಯ ರಂಗಕ್ಕೆ ಬಂದು ಗೊಂದಳ ಹಾಕುವೆ ನಾನಿಂದು. ಉಧೋ ಉಧೋ ತಾಯಿ ಉಧೋ ಉಧೋ, ಉಧೋ ಉಧೋ ತಾಯಿ ಉಧೋ ಉಧೋ, ತುಳಜಾಭವಾನಿ ಉಧೋ ಉಧೋ ತಾಯಿ ಉಧೋ ಉಧೋ. ನಾಮಾವಳಿ ಕವಡೆಯ ಸರಧರಿಸಿ ಪ್ರೇಮದ ಭಂಡಾರವ ಸುರಿಸಿ, ನಾಮಾವಳಿ ಕವಡೆಯ ಸರಧರಿಸಿ ಪ್ರೇಮದ ಭಂಡಾರವ ಸುರಿಸಿ, ಅಮಹ ಜ್ಞಾನದ ಪೊತ್ತು ಪ್ರಜ್ವಲಿಸಿ ನಾಮ ಗೆಜ್ಜೆಲಿ ಕುಣಿವೆನು ಘಲಿಸಿ. ಉಧೋ ಉಧೋ ತಾಯಿ ಉಧೋ ಉಧೋ, ಉಧೋ ಉಧೋ ತಾಯಿ ಉಧೋ ಉಧೋ, ವಿಜಯಾಂಬ ಉಧೋ ಉಧೋ ತಾಯಿ ಉಧೋ ಉಧೋ. ಅವನಲ್ಲಿ ಸುಜನರ ಮೊರೆಯನ್ನು ಕೇಳಿ ಅವತಾರವ ಹೊಸ ಪರಿತಾಳಿ, ಅವನಲ್ಲಿ ಸುಜನರ ಮೊರೆಯನ್ನು ಕೇಳಿ ಅವತಾರವ ಹೊಸ ಪರಿತಾಳಿ, ಭವ ಮಹಿಷಾಸುರ ನಸುವನು ಹೋಳಿ, ಭವ ಮಹಿಷಾಸುರ ನಸುವನು ಹೋಳಿ, ಜವದಲ್ಲಿ ಮಾಡಿದೆ ತನು ಸೇಳಿ. ಉಧೋ ಉಧೋ ತಾಯಿ ಉಧೋ ಉಧೋ, ಉಧೋ ಉಧೋ ತಾಯಿ ಉಧೋ ಉಧೋ, ಜಗದಂಬ ಉಧೋ ಉಧೋ ತಾಯಿ ಉಧೋ ಉಧೋ. ಮುನಿ ಮಾನಸ ತುಳಜಾಪುರಗೇಹಿ ಖೂನ ದೋರಸಿ ನಿಜ ಸೋಯಿ, ಮುನಿ ಮಾನಸ ತುಳಜಾಪುರಗೇಹಿ ಖೂನ ದೋರಸಿ ನಿಜ ಸೋಯಿ, ಏನು ಅರಿಯದವನು ತಾಯಿ ಘನಗುರು ಮಹಿಪತಿ ವರದಾಯಿ, ಘನಗುರು ಮಹಿಪತಿ ವರದಾಯಿ, ಘನಗುರು ಮಹಿಪತಿ ವರರಾಯಿ. ಉಧೋ ಉಧೋ ತಾಯಿ ಉಧೋ ಉಧೋ, ಉಧೋ ಉಧೋ ತಾಯಿ ಉಧೋ ಉಧೋ, ಜಗದಂಬ ಉಧೋ ಉಧೋ ತಾಯಿ ಉಧೋ ಉಧೋ, ಅಂಬಾಬಾಯಿ ಉಧೋ ಉಧೋ ತಾಯಿ ಉಧೋ ಉಧೋ, ತುಳಜಾಭವಾನಿ ಉಧೋ ಉಧೋ ತಾಯಿ ಉಧೋ ಉಧೋ, ಉಧೋ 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 ಉಧೋ, ಉಧೋ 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 ಉಧೋ, ಉಧೋ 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 ಉಧೋ, ಉಧೋ ಉಧೋ ಉಧೋ.
ಎಷ್ಟು ಚಂದ ಹೇಳಿದರು ಹಾಡನ್ನು, ಎಷ್ಟು ಚಂದ ಹಾಡಿದರು. ಜೋಶಿ ಮಾಮ ಅವರಿಗೆ ಈ ವಿಡಿಯೋ ಮೂಲಕ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಹಾಡೊಳಗೆ ಮುಳುಗಿದ್ರಂದ್ರೆ ಅವರಿಗೆ ಸಾವಿರ ಹಾಡುಗಳ ಸರದಾರ ಅಂತ ಹೇಳಿ ಬಿರುದು ಕೂಡ ಬಂದದ್ರಿ. ಮತ್ತು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಮುದ್ದೆ ಪಲ್ಯ ಮಾಡಲಿಕ್ಕೆ ನಾನು ಹುಣ್ಸಿಗೆ ಪಲ್ಯ, ಪಾಲಕ್, ರಾಜಗಿರಿ ಒಂದು ಕಡೆ ಆದ್ರೆ ಇನ್ನೂ ಒಂದಿಷ್ಟು ರಾಜಗಿರಿ ಅವು ಮೊನ್ನೆನೇ ತಂದಿದ್ದಿತ್ತು, ಆ್ಯಕ್ಚುಲಿ ಒಣಗಿಲ್ಲ. ಅವನ್ನೆಲ್ಲ ಆರಿಸಿ ತಾಳ ಪಲ್ಯ ಮಾಡಬೇಕು ಅಂಥೇಳಿ ಮಾಡ್ಲಿಕತ್ತೀನಿ ರೀ. ಮತ್ತು ಈ ದೇಟ್ ಏನದ ಎಷ್ಟೋ ಸಾರಿ ಹೇಳಿದ್ದಾಗ್ಯದ. ಈ ದೇಟ್ ಒಳಗೆ ಫುಲ್ ಫೈಬರ್ ಕಂಟೈನ್ ಇರ್ತದ್ರಿ. ಇದು ಭಾಳ ಆರೋಗ್ಯಕ್ಕೆ ಚಲೋ. ಅದನ್ನು ಚಟ್ನಿ ಮಾಡ್ಲಿಕತ್ತೀನಿ ರೀ. ಭಾಳ ಟೇಸ್ಟ್ ಆಗಿತ್ತು ರೀ. ಊಟ ಮಾಡೀನಿ ನಾನು, ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಈಗ ನಾನು ಇವತ್ತು ನಮ್ಮ ಮನೆ ಒಳಗೆ ಇದನ್ನು ನೋಡಿ ಗೊತ್ತಾಗ್ಬಿಟ್ಟಿರ್ತದೆ ನಿಮಗೆ. ರಾಜಗಿರಿ ಪಲ್ಯ ಮತ್ತು ಮುದ್ದೆ ಪಲ್ಯ, ಅದ್ರ ಜೊತೆಗೆ ದೇಟಿನ ಚಟ್ನಿ ಇಷ್ಟದ ನೋಡ್ರಿ ಅಡುಗೆ ಇವತ್ತು. ಅದಕ್ಕೆ ಎಲ್ಲ ಪಲ್ಯ ತೊಳೆದು ಇಟ್ಕೊಂಡು ಭಕ್ರಿಗೆ ಹಿಟ್ಟು ಕೂಡ ಚಾಳಿಸಿಟ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಮತ್ತು ಹಂಗೆ ಒಂದು ಸೈಡ್ ಏನದ ತೊಗರಿ ಬ್ಯಾಳಿ ಕುದಿಲಿಕ್ಕೆ ಇಟ್ಟಿನಿ. ತೊಗರಿ ಬ್ಯಾಳಿ ಕುದ್ದು ಅಂದ್ರೆ ಮುದ್ದೆ ಪಲ್ಯಕ್ಕೆ ಹಾಕೇ ಬಿಡ್ತೀನಿ ಒಗ್ಗರಣೆ. ಹಂಗೆ ಈಗ ತೊಗರಿ ಬ್ಯಾಳಿ ಕುದಿಯೋವರೆಗೂ ಈ ಪಲ್ಯ ಎಲ್ಲ ಚೆಂದಾಗಿ ಏನು ಆರಿಸಿ ಇಟ್ಕೊಂಡೇನಿಲ್ರಿ, ಅವನ್ನ ಒಂದು 2-3 ಸಾರಿ ಪಲ್ಯ ಚೆಂದಾಗಿ ತೊಳೆದು ಹೆಚ್ಚಿ ಇಟ್ಕೊಂಡು ಒಗ್ಗರಣೆ ಸ್ಟಾರ್ಟ್ ಮಾಡೋಣ್ರಿ. ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ 1 ಅವರ್ ಮುಂಚೆನೇ ಹಿಂಗೆ ಪಲ್ಯ ಏನರ ಆರಿಸಿ ತೊಳೆದು ಇಟ್ಕೊಂಡ್ರೆ ನೀರಿನ ಎಲ್ಲ ನೀರು ಹೋಗ್ಬಿಡ್ತದ್ರಿ. ಒಗ್ಗರಣೆ ಹಾಕ್ಲಿಕ್ಕೂ ಸರಳ ಆಗ್ತದೆ. ಬಟ್ ನಮಗೆ ಹಂಗೆ ಅಷ್ಟೊಂದು ಟೈಮ್ ಇರಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ಎಲ್ಲರೂ ಕುದುರೆ ಏರಿ ನಿಂತು ಬಿಟ್ಟಿರ್ತಾರೆ. ಡಬ್ಬಿ, ಟಿಫಿನ್ ಡಬ್ಬಿ ಒಳಗೆಲ್ಲ ಅವ್ರಿಗೆ ಪ್ಯಾಕ್ ಮಾಡಿ ಕೊಡ್ಲಿಕ್ಕೆ ಬೇಕು ನಾವು. ಅದಕ್ಕೆ 8 ಅನ್ನೋದಕ್ಕೆ ಎಲ್ಲ ಅಡುಗೆ ಆಗಬೇಕು. ಹಂಗೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಳ್ಳಿಕ್ಕೆ ಆಗಂಗಿಲ್ಲ ನೋಡ್ರಿ. ಅದ್ರ ಸಲುವಾಗಿ ಈಗ ಫಸ್ಟಿಗೆ ನಾನು ದೇಟು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಕೂಡ ತಾಳಸ್ಕೊತೀನಿ ರೀ. ಹಂಗೆ ನಾವೇನದ ಬೇಕಂದ್ರೆ ಕೊತ್ತಂಬರಿ, ಕರಿಬೇವು, ಶೇಂಗಾ, ಒಂದಿಷ್ಟು ಶೇಂಗಾನು ಹಾಕ್ತೀನಿ ನಾನು. ಹಾಕಿ ಎಲ್ಲ ಕೂಡ ಚೆಂದಾಗಿ ತಾಳಿಸ್ಕೊಂಡು ಒಂದು ಸ್ಪೂನ್ನಷ್ಟು ಅಷ್ಟ ಎಣ್ಣೆ ರೀ, ಭಾಳ ಎಣ್ಣೆ ಹಾಕೋಂಗಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ತಕ್ಕೊಂಡು ಬಿಡ್ತೀನಿ ನೋಡ್ರಿ. ಅಂದ್ರೆ ಅದು ಆರಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸಿ ಮಾಡಿಬಿಡೋದು, ಆಮೇಲೆ ಒಗ್ಗರಣೆ ಹಾಕೋದು. ಈಗ ಅದು ತಾಳಿಸಿ ಇಟ್ಕೊಂಡಿನಿ. ಮಿಕ್ಸಿ ಏನದ ಆರಿದ ಮೇಲೆ ಮಾಡೋಣಂತ. ಈಗ ಪಲ್ಯ ಎಲ್ಲ ಹೆಚ್ಚಿ ಇಟ್ಕೊಂಡೆ, ಒಂದು ತಾಳು ಪಲ್ಯಕ್ಕೆ, ಇನ್ನೊಂದು ಮುದ್ದೆ ಪಲ್ಯಕ್ಕೆ. ಈಗ ಫಸ್ಟಿಗೆ ತಾಳಿಸ್ಕೊಂಡೀನಿ, ಅದರೊಳಗೆ ಉಪ್ಪು ಜೀರಿಗೆ ಹಾಕಿ ಸರಿಸಿ ಇಡ್ತೀನಿ. ಹಾಗೆ ರಾಜಗಿರಿ ಪಲ್ಯನೂ ಹೆಚ್ಚಿ ಇಟ್ಕೊಳಿಕತ್ತೀನಿ. ಮತ್ತು ಕೆಂಪು ರಾಜಗಿರಿ, ಪಾಲಕ, ಹುಣ್ಸಿಕ್ಕ. ಈಗ ಹುಣ್ಸಿಕ್ ಏನದ ವರ್ಷವಿಡೀ ಸಿಗಂಗಿಲ್ರಿ, ಯಾವಾಗ ಯಾವಾಗಾರ ಅಷ್ಟ ಬಂದಿರ್ತದೆ. ಮುದ್ದೆ ಪಲ್ಯ ಅಂತೂ ಟೇಸ್ಟ ಆಗ್ತದೆ, ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಟೇಸ್ಟ್ ಆಗ್ತದ್ರಿ. ಯಾಕಂದ್ರೆ ಈ ಹುಣ್ಸಿಕ್ ಹಾಕಿದ್ವಿ ಅಂತಂದ್ರೆ ಯಾವುದೇ ಟೊಮೆಟೊ ಅನ್ರಿ ಅಥವಾ ಹುಣಸೆ ಹಣ್ಣಿನ ರಸ ಅನ್ರಿ, ಇವು ಯಾವೂ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಹುಣ್ಸಿಕ್ ಪಲ್ಯನೇ ಹುಳಿ ಇರ್ತದೆ. ಹೀಗಾಗಿ ಹುಣ್ಸಿಕ್ ಪಲ್ಯ ಹಾಕಿದ್ರೆ ಅವು ಯಾವುದೋ ಹುಳಿ ಎಕ್ಸ್ಟ್ರಾ ಹುಳಿ ಅಂಥೇಳಿ ಹಾಕೋಂಗಿಲ್ಲ. ಬರೇ ಒಂಚೂರು ಬೆಲ್ಲ ಹಾಕಿದ್ರೆ ಮುಗೀತು ನೋಡ್ರಿ. ಸ್ವಲ್ಪ ಬೆಲ್ಲ, ಯಾಕಂದ್ರೆ ಹುಣ್ಸಿಕ್ ಪಲ್ಯ ಹುಳಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿಬಿಡೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಹುಣ್ಸಿಕ್ ಪಲ್ಯ, ಅದ್ರ ಜೊತೆಗೆ ಮೆಂತೆ ಪಲ್ಯ, ಇವು ಎರಡನ್ನೂ ಆ್ಯಡ್ ಮಾಡಿ ಮುದ್ದೆ ಪಲ್ಯ ಮಾಡಿ ನೋಡ್ರಿ, ಅದನ್ನು ಇನ್ನೂ ಟೇಸ್ಟ್ ಆಗ್ತದೆ. ಈಗೇನದ ಒಗ್ಗರಣೆ ಹಾಕ್ಲಿಕತ್ತೀನಿ. ಫಸ್ಟ್ ಮುದ್ದೆ ಪಲ್ಯ ಮಾಡೋಣಂತ್ರಿ. ಹಂಗೆ ಹಸಿಮೆಣಸಿನ್ಕಾಯಿ ಹಾಕಿ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ. ಅಂದ್ರೆ ಇದಕ್ಕೇನದ ಖಾರ ಪುಡಿ ಹಾಕಂಗಿಲ್ರಿ ನಾ. ಅಂದ್ರೆ ಎರಡು ಮೂರು ಹಸಿಮೆಣಸಿನ್ಕಾಯಿ ಒಗ್ಗರಣೆ ಒಳಗೆ ಮೊದಲಿಗೆ ಒಂದಿಷ್ಟು ಒಗ್ಗರಣೆ ತೆಗೆದಿಟ್ಕೊಂಡೆ, ಚಟ್ನಿಗೆ ಬೇಕಾಗ್ತದಲ್ಲ, ಅದಕ್ಕೆ ಒಂದು ಸರಿ ಒಗ್ಗರಣೆ ಮಾಡಿದ್ರೆ ಒಂದು ಎರಡು ಪದಾರ್ಥಕ್ಕಾದರೂ ಆಗಬೇಕದು. ಸಪ್ರೇಟ್ ಸಪ್ರೇಟಾಗಿ ಏನು ಮಾಡ್ಕೊಳ್ಳಂಗಿಲ್ಲ. ಒಂದಿಷ್ಟು ಒಗ್ಗರಣೆ, ಅದರೊಳಗೆ ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಹಸಿ ಮೆಣಸಿನ್ಕಾಯಿ ಹಾಕಿ, ಹೆಚ್ಚಿಟ್ಕೊಂಡ ಪಾಲಕ, ಹುಣಸಿಕ ಮತ್ತು ಕೆಂಪು ರಾಜಗಿರಿ ಪಲ್ಯ ಎಲ್ಲ ಹಾಕಿ ಚೆಂದಾಗಿ ತಾಳಸ್ಲಿಕತ್ತೀನಿ. ಮತ್ತು ಈ ಕಡೆ ದೊಡ್ಡ ಬುಟ್ಟಿಯೊಳಗೆ ಒಗ್ಗರಣೆ ಮಾಡಿ ರಾಜಗಿರಿ ಪಲ್ಯ ಒಗ್ಗರಣೆ ಹಾಕಿನಿ ನೋಡ್ರಿ. ಮತ್ತು ತಾಳ ಪಲ್ಯ ದಿನನಿತ್ಯ ಎಷ್ಟು ಫ್ಯಾಟ್ ಇದ್ದೀವಿ ಅಂದ್ರೆ ದಿನನಿತ್ಯ ಒಂದು ಎರಡು ಭಕ್ರಿ ಒಂದು ತಾಳು ಪಲ್ಯ ತಿಂದು ಬಿಟ್ರೆ ಎಂಥ ದಪ್ಪ ಇದ್ದೀವಿ ಅಂತಂದರೂ 2 ಮಂತ್ಸ್ ಏನರ ಹಂಗೆ ಕಂಟಿನ್ಯೂ ಆಗಿ ಡಯಟ್ ಅಂತ ಅಲ್ರಿ, ಇದು ಹೆಲ್ದಿ ಡಯಟ್ ಅಂತ ಏನು ಹೇಳ್ತೀವಿ, ಎಂಥ ದಪ್ಪಿದ್ರು ತೆಳಗಾಗ್ತಾರೆ ನೋಡ್ರಿ. ಮತ್ತು ಮುದ್ದೆ ಪಲ್ಯ ಹೇಳಿ ಮಾಡಿಸಿದ್ದು ಅನ್ನಕ್ಕನ್ರಿ, ಚಪಾತಿಗನ್ರಿ, ಭಕ್ರಿಗನ್ರಿ, ಅಷ್ಟು ಟೇಸ್ಟ್ ಆಗ್ತದೆ ನೋಡ್ರಿ. ನಮ್ಮ ಕಡೆ ಮಳೆ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗ್ಯದ್ರಿ. ಈಗ ನಿಮ್ಗೆ ವಾಯ್ಸ್ ಒಳಗೆ ಏನರ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದದ ಅಂತಂದ್ರೆ ಮಳೆ ರಾಯನೇ ಕಾರಣ ನೋಡ್ರಿ. ಈಗ ಎಲ್ಲ ತಾಳಿಸಿದ ಮೇಲೆ ನಾನು ಕುದಿಸಿ ಇಟ್ಕೊಂಡ ತೊಗರಿಬೇಳೆ ಆ್ಯಡ್ ಮಾಡೀನಿ, ಅದನ್ನು ಕೂಡ ಕುದಿಲಿಕತ್ತದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಏನು ಹಾಕಂಗಿಲ್ಲ, ಮಸಾಲೆ ಪುಡಿ ಹಾಕ್ತೀನಿ. ಮತ್ತು ಮುದ್ದೆ ಪಲ್ಯಕ್ಕೆ ಬರೇ ಮಸಾಲೆ ಪುಡಿ, ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕೋದು. ಆದ್ರೆ ರಾಜಗಿರಿ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ. ನೀವು ಬೇಕಂದ್ರೆ ಬೆಳ್ಳುಳ್ಳಿ ಹಾಕೋಬೋದ್ರಿ. ಮತ್ತು ರಾಜಗಿರಿ ತಾಳು ಪಲ್ಯ ಯಾರಿಗೆ ಇಷ್ಟ ಆಗಂಗಿಲ್ಲ ರೀ, ಎಲ್ರಿಗೂ ಇಷ್ಟ ಆಗ್ತದೆ. ಮತ್ತು ಹಾಗೆ ಅನ್ನದ ಜೋಡಿನೂ ಟೇಸ್ಟ್ ಹತ್ತದ, ಚಪಾತಿ ಭಕ್ರಿಗೂ ಎಲ್ಲ ಅದಕ್ಕೂ ಹೇಳಿ ಮಾಡಿಸಿದ ಪಲ್ಯ. ಈಗ ರಾಜಗಿರಿ ಪಲ್ಯ ರೆಡಿ ಆಯಿತು. ನೋಡಿದ್ರೇನೆ ಬಾಯೊಳಗೆ ನೀರು ಬರ್ಲಿಕತ್ತಾವ. ಚಟ್ನಿನೂ ರೆಡಿ ಆಯಿತು. ಹಂಗೆ ನೀವು ದೇಟಿಂದು ಚಟ್ನಿ ಮಾಡಿರಿ, ಹಂಗೆ ಇರ್ತದೆ ನೋಡ್ರಿ. ಯಾವುದೇ ಆತು ಹೆಂಗಿರ್ತದ, ಈಗ ಒಂದು ಪಲ್ಯ ಮಾಡ್ಬೇಕಂತ ಹೇಳಿ ನಾವು ಅಂದ್ಕೊಂಡ್ವಿ ಅಂತಂದ್ರೆ ದೇಟು ಒಗೆದು ಬಿಡ್ತೀವಿ. ಅದ್ರೊಳಗೆ ಎಷ್ಟು ಶಕ್ತಿ ಇರ್ತದೆ. ಅದ್ರೊಳಗೆ ನಾವು ಹೋದಂಗೆಲ್ಲ ರಾಯ್ತ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಎಲ್ಲಾನೇ ಬರ್ತದೆ. ಹಾಗೆ ದಿನ ಒಂದು ಬೇರೆ ಬೇರೆಯಾಗಿ ಮಾಡೋದು, ಮಕ್ಕಳಿಗೂ ಕೂಡ ಅದನ್ನು ಟೇಸ್ಟ್ ಹಚ್ಚೋದು ನೋಡ್ರಿ. ಈಗ ಎರಡೂ ಪಲ್ಯ ಇಳಿದು ಹಂಗೆ ಚಟ್ನಿನೂ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಒಗ್ಗರಣೆನೂ ಹಾಕಿದ್ವಿ. ಇನ್ನೇನದ, ಭಕ್ರಿ ಚಾಲು ನೋಡ್ರಿ. ಭಕ್ರಿ ಅಂದ ತಕ್ಷಣ ನಮ್ಮ ಫ್ಯಾಮ್ಲಿಯರ್ಸು ಭಾಳ ಮಂದಿ ಇಷ್ಟಪಡ್ತಾರೆ. ಭಕ್ರಿ ಅಂದ ಕೂಡಲೇ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಮನೆಯೊಳಗೂ ಜಾಸ್ತಿ ಭಕ್ರಿನೇ, ನಮ್ಮ ಮನೆಯವರಿಗೂ ಭಕ್ರಿನೇ ಇಷ್ಟ ನೋಡ್ರಿ. ಅದಕ್ಕೆ ಬಿಸಿ ಭಕ್ರಿ ಮಾಡ್ಲಿಕತ್ತೆ ಅಂದ್ರೆ ಸಾಕ್ರಿ, ಅವರು ಪ್ಲೇಟ್ ಹಾಕೊಂಡು ಕೂತ ಬಿಟ್ಟಿರ್ತಾರೆ ನೋಡ್ರಿ. ಎರಡು ಭಕ್ರಿ ತಿಂದ ಮುಂದಿನ ಕೆಲಸ. ಮತ್ತು ಮುಂಜಾನೆ ಅಂತೂ ನಮ್ಮ ಮನೆ ಒಳಗೆ ಟಿಫನ್ ಅದು ಏನೂ ಇರಂಗಿಲ್ಲ, ಡೈರೆಕ್ಟ್ ಊಟನೇ ಇರ್ತದೆ. ಮತ್ತು ಮಧ್ಯಾಹ್ನ ಡಬ್ಬಿ ಕಟ್ಕೊಂಡು ಹೋಗಿರ್ತಾರೆ. ಆಮೇಲೆ ರಾತ್ರಿ ನಮ್ಮಲ್ಲಿ ಟಿಫಿನ್ನು ಎಲ್ರಿಗೂ ಗೊತ್ತಿದ್ದದ್ದು. ಎಷ್ಟೊಂದು ವರ್ಷಗಳಿಂದ ಇದು. ಇವತ್ತು ಇದೇ ವರ್ಷ, ಹೀಗೆ 8 ದಿವಸ ಆಯಿತು, ಹೀಗೆ 2 ತಿಂಗಳಾಯಿತು, ಹಾಗೇನಿಲ್ರಿ. ಎಷ್ಟೊಂದು ವರ್ಷಗಳಿಂದ ನಾವು ಹಿಂಗೆ ಮಾಡ್ಕೊಂಡು ಬಂದಿದ್ದು. ಯಾಕಂದ್ರೆ ಮಕ್ಕಳದ್ದೆಲ್ಲ ಸ್ಕೂಲು, ನನ್ನ ಸ್ಕೂಲು 7:30ಗೆ ಇರ್ತಿತ್ತು ಮುಂಚೆ. ಅವಾಗೆಲ್ಲ ಟಿಫಿನ್ ಒಂದು ಮಾಡು, ಅಡುಗೆ ಒಂದು ಮಾಡು ಅಂತ ಇರಲಿಲ್ಲ ರೀ. ಅದಕ್ಕೆ ಅಡುಗೆನೇ ಮಾಡಿಬಿಡ್ತಿದ್ದೆ. ಚಪಾತಿ ಜಾಸ್ತಿ ಇರ್ತಿತ್ತು. ಮಕ್ಕಳಿಗೆಲ್ಲ ಡಬ್ಬಿಗೆ ಚಪಾತಿ ಸರಿ ಆಗ್ತದೆ ಅಂಥೇಳಿ ವಾರದೊಳಗೆ 3-4 ದಿವಸ ಚಪಾತಿ ಮಾಡಿದ್ರೆ ಒಂದೆರಡು ದಿವಸ ಭಕ್ರಿನೇ ಮಾಡ್ತಿದ್ದೆ. ಮತ್ತು ಭಕ್ರಿ ತಿನ್ನೋದ್ರಿಂದ, ಅಂದರೆ ಜೋಳದ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ, ಯಾವುದೇ ಸಜ್ಜಿ ರೊಟ್ಟಿ, ಇವಕ್ಕೆ ಯಾವುದೇ ಫ್ಯಾಟು ಅಂಥೇಳಿ ಬರಂಗಿಲ್ಲ ರೀ. ಇವೇನು ನಾವು ಎಕ್ಸ್ಟ್ರಾ ಬೇಕ್ರಿ ಐಟಮ್ಸ್ ಅನ್ರಿ, ರೋಡ್ ಸೈಡ್ ಫುಡ್ ಅನ್ರಿ, ಇವತ್ತರಿಂದೇ ಫ್ಯಾಟ್ ಅಂತ ಹೇಳಿ ಬರೋದು ನೋಡ್ರಿ. ಒಬಿಸಿಟಿ ಅಂತ ಏನು ಕರಿತೀವಿ ಈಗಿನ ಎಲ್ಲದಕ್ಕೂ. ಮೊದಲು ಇದು ಒಬಿಸಿಟಿ ವರ್ಡ ಗೊತ್ತಿದ್ದಿದ್ದಿಲ್ಲ ಯಾರಿಗೂ. ಯಾಕಂದ್ರೆ ಹೊಟ್ಟೆ ತುಂಬ ಊಟ ಮಾಡೋದು, ಅದು ಕರಗುವರೆಗೂ ಕೆಲಸ ಮಾಡೋದು ಹಂಗಿತ್ತು. ಈಗೇನಾಗ್ಬಿಟ್ಟದ, ಕೆಲಸನೇ ಇಲ್ಲ, ಹಂಗಾಗ್ಬಿಟ್ಟದ. ಆದಷ್ಟು ನಮ್ಮ ನಮ್ಮ ಕೆಲಸಗಳನ್ನು ನಾವ ಮಾಡ್ಕೊಂಡ್ರೂ ಸಾಕು, ಅದೇನು ಭಾಳ ಇರಂಗಿಲ್ಲ, ಮಾಡಿದರೂ ಸಾಕು. ಎಷ್ಟೊಂದು ನಾವು ಆ್ಯಕ್ಟಿವ್ ಆಗಿ ಇರ್ತೀವಿ. ತಿಂದದ್ದು ನಮ್ಗೆ ಪಚನ ಆಗಬೇಕು. ಮೊದಲೆಲ್ಲ ಶುಗರ್ ಎಲ್ಲಿತ್ರಿ? ಎಲ್ಲೋ ಒಂದು ಟೆನ್ಷನಿಗೆ ಬರ್ತಿತ್ತು. ಈಗ ಕೂತು ಕೂತು ಶುಗರ್ ತರಿಸ್ಕೊಳ್ಳೋದು ಹಂಗಾಗ್ಬಿಟ್ಟದ ನೋಡ್ರಿ. ಅದಕ್ಕೆ ಯಾವತ್ತೂ ಒಂಚೂರು ಏನಾದರೂ ಕೆಲಸ ಊಟ ಆದ ತಕ್ಷಣ ಅನ್ರಿ, ಊಟ ಆದ ಕೂಡಲೇ 1 ಅವರ್ ರೆಸ್ಟ್ ಮಾಡಿರಿ, ಆಮೇಲೆ ಆದರೂ ಕೆಲಸ ನೀವು ಹಂಗೆ ಮಾಡ್ತಿರ್ಬೇಕು ಅಂದ್ಕೊಂಡೇನಿ. ನನಗೆ ಗೊತ್ತಿದ್ದಷ್ಟು ಒಂಚೂರು ಹಂಗೆ ಶೇರ್ ಮಾಡ್ಕೊಂಡಿರ್ತೀನಿ ನೋಡ್ರಿ. ಭಕ್ರಿ ಅಡುಗೆ ಅಂತೂ ಬಕ್ರಿ ಮಾಡೋದಂತೂ ಆಯಿತು. ನೋಡಿದ್ರಲ್ಲ, ಎಲ್ಲ ಬಕ್ರಿನೂ ಮಸ್ತಾಗಿ ಉಬ್ಬಿ ಬಂದು. ಮತ್ತಿನ್ನು ಸರ್ವ್ ಮಾಡಿ ಏನೇನು ಮಾಡಿದ್ದೆ ತೋರಿಸ್ಬೇಕಲ್ಲ ನಿಮಗೆ. ಮತ್ತು ನೀವು ಒಂದು ಬೈಟ್ ನೋಡಿ ಹ್ಯಾಂಗಾಗ್ಯದ ಹೇಳ್ತೀರಿ. ನೋಡ್ರಿ, ಮೊದಲು ಒಂಚೂರು ಉಪ್ಪು, ಎಡಗಡೆಗೆ ಚಟ್ನಿ, ಮತ್ತು ತಾಳು ಪಲ್ಯ, ರಾಜಗಿರಿ ತಾಳು ಪಲ್ಯ, ಮುದ್ದಿ ಪಲ್ಯ. ಹಂಗೆ ನಿನ್ನೆ ಮಾಡಿದ್ದು ಹೆಲ್ದಿ ಚಟ್ನಿ ಪುಡಿನೂ ಬೇಕಲ್ರಿ, ಅಗಸಿ ಚಟ್ನಿ ಪುಡಿ. ಅದ್ರ ಮೇಲೆ ಒಂದಿಷ್ಟು ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಏನು ಹೇಳಿ, ಮಸ್ತ್ ಟೇಸ್ಟಿಯಾಗಿರ್ತದ, ಹೌದಿಲ್ರಿ? ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಎಲ್ಲಾನು ಒಂದೊಂದು ಬೈಟ್ ಟೇಸ್ಟ್ ನೋಡಿದ್ರಲ್ಲ, ಚಟ್ನಿ ಟೇಸ್ಟು, ರಾಜಗಿರಿ ಪಲ್ಯ ಟೇಸ್ಟು, ಹಂಗೆ ಮುದ್ದಿ ಪಲ್ಯ ಟೇಸ್ಟು, ಅದರ ಜೊತೆಗೆ ನಿನ್ನೆ ಮಾಡಿದ ಅಗಸಿ ಚಟ್ನಿ ಪುಡಿ. ಎಲ್ಲರೂ ಮಾಡ್ರಿ, ಆರೋಗ್ಯಕ್ಕೆ ಹೇಳಿ ಮಾಡಿಸಿತ್ತು. ಎಷ್ಟೊಂದು ರೋಗಗಳಿಂದ ದೂರ ಇಡುವುದು ಈ ಅಗಸಿ ನೋಡ್ರಿ. ಅದಕ್ಕೆ ಸ್ವಲ್ಪ ಕಹಿಯಾಗಿರ್ತದ್ರಿ, ಸ್ಲೈಟ್ಲಿ ಇದ್ರೂ ಚಿಂತೆ ಇಲ್ಲ. ತುಪ್ಪ ಹಾಕ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಆಗಿರ್ತದೆ. ತುಪ್ಪ ಬೇಡಂದ್ರೆ ಮೊಸರು ಅಥವಾ ಹಾಲು ಹಾಕ್ಕೊಂಡು ತಿಂದರೂ ಇನ್ನೂ ಟೇಸ್ಟ್ ಆಗಿರ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.